ಚತುರ್ಮುಖ ಬ್ರಹ್ಮನ ಮೊಮ್ಮಗ ವಿಧಾತನೆಂದು ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅಜಿತ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯರ ಅಟ್ಟಹಾಸವನ್ನೇ ಮಟ್ಟಿ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ತಲಾತಳ ಪಾತಾಳಗಳನ್ನು ಪಾದದಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿ ಇಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತರೆ ಬೆಚ್ಚುವುದು ಬಾಯಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಏಕಶ್ಚಿತ್ ಒಂದೆಣ್ಣು ಯಾರು ಇಲ್ಲದ ಈ ಕಾಡು ಅಡವಿಯಲ್ಲಿ ನಿಂತು ಈ ವೀರಾದಿ ವೀರನನ್ನು ಯಾರು ಎಂದು ಕೇಳುವಷ್ಟು ಸೊಕ್ಕೆ ನಿನಗೆ. ನಾನು ಈ ಊರಿನ ಹುಲಿ.
ಹುಲಿ?
ಕೊಬ್ಬಿದೆದೆಯ ಕೊಬ್ಬಿದೆಯದ ನಿನ್ನಂತ ಹುಡುಗಿಯರ ಪಾಲಿನ ಗಂಡುಗಲಿ.
ನೀನು ಯಾವ ಯಪ್ಪಲಿ ಆದ್ರೂ ನನಗೆ ಸ್ವಾಮಿ. ಸ್ವಾಮಿ, ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಸ್ವಾಮಿ, ನನ್ನನ್ನು ಬಿಟ್ಬಿಡಿ.
ಏಯ್! ನೀನು ನನ್ನ ಸ್ವಾಮಿಯನ್ನು ನಾನೇನು ಕಾವಿ ತೊಟ್ಟು ಗಡ್ಡ ಬಿಟ್ಟ ಸನ್ಯಾಸಿಯೇನೆ? ನಾನು ಸ್ವಾಮಿ ಅಲ್ಲ ಮಣಿ, ಈ ನಿನ್ನ ತುಂಬಿದ ಗಲ್ಲ ಚುಂಬಿಸುವ ಪ್ರೇಮಿ.
ಬೇಡ, ದಯವಿಟ್ಟು ನನ್ನನ್ನೇನು ಮಾಡಬೇಡ. ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡು.
ಬೇಡ, ಬಿಟ್ಟು ಬಿಡು ಎಂಬ ಬಾಣಗಳು ಈ ಬೇಟೆಗಾರರ ಬತ್ತಳಿಗೆಯಲ್ಲಿ ಇಲ್ಲವೇ ಇಲ್ಲ ಕಣೆ. ನೋಡು, ಕೈಗೆ ಸಿಕ್ಕ ಹಕ್ಕಿಯನ್ನು ಹಾಗೆ ಬಿಟ್ಟು ನಂತರ ಕಂಗೆಟ್ಟು ಅರಚುವ ದಡ್ಡನಲ್ಲ ಕಣೆ. ನೋಡು, ನೀನು ನ್ಯಾಯವಾಗಿ ಮನೆಗೆ ಹೋಗುವ ಆಸೆ ನಿನಗಿದ್ದರೆ ನಾನು ಹೇಳಿದಂತೆ ನೀನು ಕೇಳಬೇಕು.
ಆಯ್ತು, ಅದೇನಂತ ಬೇಗ ಹೇಳಿ. ನೀವು ಹೇಳಿದಂತೆ ಕೇಳ್ತೀನಿ.
ಆಸೆಯಾಗಿದೆ. ನನ್ನ ಮೈಯಲ್ಲಿರುವ ಕಾಮ ಕುಣಿಯುತ್ತಾ ಕರೆಯುತ್ತಿದೆ. ಅದಕ್ಕೋಸ್ಕರ ಬೆಳಗಾಗುವ ತನಕ ನೀನು ನನ್ನ ಮಂಚ ಏರಬೇಕು. ಬೆಳಗಾಗುವ ತನಕ ಈ ಮನ್ಮಥನ ಜೊತೆ ಉರುಳಾಡಬೇಕು.
ಏನದು?